ಈಗ ಜನಾಭಿಪ್ರಾಯ ರೂಪಿಸುವಂಥ ಒಂದು ವಿಚಾರ ಹೇಳಿದ್ರಿ. ಆ ಕೆಲವು ವಿಚಾರಗಳೆಲ್ಲ ಈಗ ನಾವು ಸಣ್ಣದಿರುವಾಗ ಈ ಮ್ಯಾಥ್ಸ್ ಅಂದರೆ ಕಬ್ಬಿಣದ ಕಡಲೆ ಅಂತ, ಕಾನೂನು ಅಂದರೆ ನಮಗೆ ಅರ್ಥ ಆಗದ್ದು ಅಂತ ಎನ್ನುವ ಭಾವನೆ ಇದೆ. ಈಗ ನಾವು ಅದನ್ನು ಸಿಂಪಲಾಗಿ ಜನರಿಗೆ, ಅಂದರೆ ಸರಳವಾಗಿ ಜನರಿಗೆ ಮುಟ್ಟುವ ಹಾಗೆ ಮಾಡಲಿಕ್ಕೆ ಏನಾದರೂ ಪ್ರಯತ್ನಗಳನ್ನು ಮಾಡಿದ್ದೀರಾ?
ಅದನ್ನು ಖಂಡಿತವಾಗಿ ನಮ್ಮದೆಲ್ಲ ನೋಡಿ, ಈಗ ಆರ್ಗ್ಯುಮೆಂಟ್ಸು ಹೆಚ್ಚಿನವು ಕನ್ನಡದಲ್ಲಿ ಆಗ್ತದೆ, ವಾದಪತ್ರಗಳು ಕೆಲವು ಕನ್ನಡದಲ್ಲೇ ಆಗ್ತದೆ.
ಸರಿ ಸರಿ.
ಅದೇ ರೀತಿಯಲ್ಲಿ ನಮ್ಮ ಪ್ರತಿಯೊಂದು ಕೆಲಸ ಕಾರ್ಯಗಳು ತುಂಬ ಸರಳ ಭಾಷೆಯಲ್ಲಿ ಆಗ್ತದೆ.
ಹ್ಞೂ ಹಾಂ ಹಾಂ
ಮತ್ತು ಅದಕ್ಕೆ ತಕ್ಕಂಥ ಈಗ ಯೂಟ್ಯೂಬ್ನಲ್ಲಿ ಅಥವಾ ಯಾವುದೇ ರೀತಿಯಲ್ಲಿ ಬೇರೆ ಬೇರೆ ಸೆಮಿನಾರ್ಸ್ಗಳು ಬರ್ತವೆ.
ಹ್ಞೂ ಹಾಂ ಹಾಂ ಹಾಂ
ಜನರಿಗೆ ಈಗ ತುಂಬ ಸುಲಭವಾಗಿ ಸಿಗ್ತದೆ.
ಸರಿ.
ಅದು ಏನಾಗಿದೆ ಅಂತ ಹೇಳಿದರೆ, ಕಾನೂನಿಗ ಜ್ಞಾನವೂ ಹೆಚ್ಚಿದೆ ಜನರಲ್ಲಿ, ಆದರೆ ನ್ಯಾಯದ ಹಸಿವು ಜಾಸ್ತಿ ಆಯಿತು.
ಖಂಡಿತ ಖಂಡಿತ. ಹೌದು ಹೌದು ಹೌದು.
ಯಾವಾಗ ಜ್ಞಾನ ಜಾಸ್ತಿ ಆಯಿತಾ ಆಗ ಹಸಿವು ಜಾಸ್ತಿ ಆಯಿತು.
ಹಾಂ ಸರಿ.
ಯಾಕೆ ಬೇಕಲ್ವಾ, ನನಗೆ ಇದು ಹಕ್ಕು ಇದೆ, ಸಿಗಬೇಕು, ಖಾಲಿ ಪುಸ್ತಕದಲ್ಲಿ ಮಾತ್ರ ಇದೆ.
ಹೌದು ಹೌದು ಹೌದು. ಹಾಂ ಹಾಂ
ಅದನ್ನು ಹೋಗಲಾಡಿಸುವಂಥ ಕೆಲಸ ನಾವು ವಕೀಲರುಗಳು, ಅಸೋಸಿಯೇಷನ್ರವರು ಒಂದು ಮುಂದಾಳತ್ವ ಮಾತ್ರ ವಹಿಸುವುದು ಹೊರತು ಜನರೇ ಮುಂದೆ ಬರಬೇಕು, ಜನರೇ ಚಳುವಳಿ ಮಾಡಬೇಕು.
ಹ್ಞೂ ಹೌದು ಹೌದು ಹೌದು
ಅದಕ್ಕೆ ನಮ್ಮ ಸಂಸದರು ನೋಡಿ ಈಗ ಹೇಳಿದರು, ಕ್ಯಾಪ್ಟನ್ ಬ್ರಿಜೇಶ್ ಗೌಡ್ರವರು ಭಾಳ ಒಂದು ಆಸಕ್ತಿ ತಗೊಳ್ತಿದ್ದಾರೆ ಇದರಲ್ಲಿ.
ಹೌದು ಹೌದು. ಹ್ಞೂ
ಅವರು ಪತ್ರ ಬರೆದು ರಾಷ್ಟ್ರಪತಿಗೂ ಬರೆದಿದ್ದಾರೆ, ಪ್ರಧಾನಮಂತ್ರಿಗೂ ಬರೆದಿದ್ದಾರೆ, ಚೀಫ್ ಜಸ್ಟಿಸ್ಗೆ ಬರೆದಿದ್ದಾರೆ. ಅವರು ಬಹಳ ಆಸಕ್ತಿ ಆಗಲೇಬೇಕು ಅಂತೇಳಿ.
ಓಹೋ ಹೋ ಹೋ ಹೋ.
ನಾನು ಅದಕ್ಕೆ ನಾನು ಹೇಳೋದು, ಇದೊಂದು ಈಗಾಗಲೇ ತುಂಬ ಅಸೋಸಿಯೇಷನ್ಸ್ಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳು, ಈ ಮ್ಯಾನೇಜ್ಮೆಂಟ್ಸ್ಗಳು, ವಿವಿಧ ಮ್ಯಾನೇಜ್ಮೆಂಟ್ಸ್ಗಳು, ಬಿಸ್ನೆಸ್ ಅಸೋಸಿಯೇಷನ್ಸ್ಗಳು, ಈ ವೃತ್ತಿಪರರು ಎಲ್ಲರೂ ಹೇಳ್ತಾ ಇದ್ದಾರೆ ನಮಗೊಂದು ಆಗಬೇಕು, ನಾವು ಏನು ಮಾಡಬೇಕು ಸರ್ ಅಂತೇಳಿ.
ಸರಿ. ಹ್ಞೂ ಸರಿ. ಆಗಬೇಕು.
ಈಗ ತಾವು ಈಗ ಸ್ಟೆಪ್ ತೊಗೊಂಡಿದ್ರಲ್ವ, ಇದನ್ನು ಈಗ ಸ್ವಲ್ಪ ಒಂದು ಅದು ಉರಿಬೇಕು ಸಮಾಜದಲ್ಲಿ.
ಖಂಡಿತ ಖಂಡಿತ. ಹೌದು ಹೌದು. ಮಾಧ್ಯಮದ ಮೂಲಕ ನಾವೀಗ ಅದರ ಮಾಹಿತಿಯನ್ನು ಅದೇ ಮಾಹಿತಿ ಕೊಡ್ತಾ ಇದ್ದೇವೆ.
ಸಮಾಜದಲ್ಲಿ ಉರಿದರೆ ಜನರು ಸೇರ್ತಾರೆ.
ಹೌದು. ವಿದ್ಯಾರ್ಥಿಗಳು ಎನ್ನುವಾಗ ಒಂದು ನೆನಪಾಯ್ತು. ಹಿಂದೆಲ್ಲ ವಿದ್ಯಾರ್ಥಿ ನಾಯಕರು, ವಿದ್ಯಾರ್ಥಿ ಶಾಲೆಯ ವಿದ್ಯಾರ್ಥಿಗಳಂದರೆ ಭಾಳ ಪವರ್ಫುಲ್ಲು. ಒಂದು ಒಂದು ಸಂದರ್ಭದಲ್ಲಿ ಕಾರ್ಮಿಕರಿದ್ದರು, ಒಂದು ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಬಹಳ ಪವರ್ಫುಲ್. ವಿದ್ಯಾರ್ಥಿಗಳನ್ನು ಯಾವ ರೀತಿ ನೀವು ಈ ಒಂದು ಹೋರಾಟದಲ್ಲಿ ತೊಡಗಿಸ್ಕೊಳ್ತೀರಿ ರಾಘವೇಂದ್ರ ಅವರೇ?
ಸೊ ನಾವು ಈಗಾಗಲೇ ಎಲ್ಲ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳನ್ನು ಸಂಪರ್ಕ ಮಾಡುವಂತಹ ಪ್ರಯತ್ನಗಳನ್ನು ಮಾಡಿದ್ದೇವೆ.
ಹ್ಞೂ ಓಹೋ.
ಸೊ ನಾವು ಕಾಲೇಜುಗಳಿಗೆ ಹೋಗಿ ಅಲ್ಲಿ ಇಮೇಲ್ ಅಭಿಯಾನಗಳನ್ನು ಮಾಡೋದು ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ.
ಹ್ಞೂ ಹಾಂ ಹಾಂ ಸರಿ.
ಸೊ ಇಮೇಲ್ ಮೂಲಕ ನಮ್ಮೊಂದು HighCourt ಪೀಠ ಆಗಬೇಕು ಹೇಳುವಂಥ ವಿಚಾರಗಳನ್ನು ನಾವು ಇಲ್ಲಿ mangaluru ಇನಲ್ಲಿ ದ ಕಾನೂನು ಕಾಲೇಜುಗಳಲ್ಲಿ ಮಾಡಿದ್ದೇವೆ.
ಹ್ಞೂ ಹ್ಞೂ
ಮೂಡುಬಿದ್ರೆ ವಕೀಲರ ಸಂಘ ಕೂಡ ಅಲ್ಲಿಯ ಕಾಲೇಜುಗಳಿಗೆ ಹೋಗಿ ಅದರ ಬಗ್ಗೆ ವ್ಯವಸ್ಥೆಯನ್ನು ಮಾಡಿದೆ.
ಹಾಂ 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 ನೋಡಿ. ಹಾಂ
ಸೊ ಪೋಸ್ಟ್ ಕಾರ್ಡ್ ಚಳುವಳಿಗಳು, ಸೊ ಪೋಸ್ಟ್ ಕಾರ್ಡ್ ಕಲ್ಚರ್ ಚಳವಳಿಗಳನ್ನು ಮಾಡಿದ್ದೇವೆ.
ಸರಿ.
ನಾವು mangaluru ವಕೀಲರ ಸಂಘ ಒಂದು ದೊಡ್ಡ ರೀತಿಯಾದಂತಹ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದಾಗ ಅಲ್ಲಿ ಕೂಡ ಬಂದಂಥ ಪ್ರತಿಯೊಬ್ಬರನ್ನು ಕೂಡ ಪೋಸ್ಟ್ ಕಾರ್ಡ್ಗಳು ಹಾಕುವ ಮೂಲಕ ಪೋಸ್ಟ್ ಕಾರ್ಡ್ ಚಳವಳಿ ಮಾಡಿ ಸಾಧಾರಣ ಸಾವಿರಾರು ಪೋಸ್ಟ್ ಕಾರ್ಡ್ಗಳು ಈಗಾಗಲೇ ಸರ್ಕಾರಕ್ಕೆ ಮುಟ್ಟಿದೆ ಹಾಗೂ ರಾಜ್ಯಪಾಲರಿಗೆ ಮುಟ್ಟಿದೆ, ಚೀಫ್ ಜಸ್ಟಿಸ್ಗಳವರಿಗೆ ಮುಟ್ಟಿದೆ.
ಹಾಂ ಸರಿ. ಹ್ಞೂ
ಸೊ ಇಂಥ ಹೋರಾಟಗಳು ನಾವು ನಿರಂತರವಾಗಿ ಸಣ್ಣ ರೀತಿಯ ಮಟ್ಟದಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ.
ಹ್ಞೂ ಮಾಡ್ತೀವಿ. ಸರಿ.
ಸೊ ಇಂಥ ಹೋರಾಟಗಳು ಇನ್ನು ಮುಂದೆ ಕೂಡ ಈಗ ನಾಡಿದ್ದು ಬೇರೆ ಕಾಲೇಜುಗಳಲ್ಲಿ ನಮ್ಮನ್ನು ನಾವು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಹೋದಾಗ, ಕಾಲೇಜುಗಳಿಗೆ ಹೋದಾಗ HighCourt ಪೀಠದ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಹಾಂ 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 ಅಂದರೆ ನೀವು ಕಾನೂನು ವಿದ್ಯಾರ್ಥಿಗಳು ಅದರ ಬಗ್ಗೆ ಏನಾದರೂ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ನೀವು ಜಾಗೃತಿಯನ್ನು ಮೂಡಿಸ್ತಾ ಇದ್ದೀರಿ. ಈಗ ವಿದ್ಯಾರ್ಥಿಗಳಿದ್ದಾರೆ, ಮುಂದೆ ಅವರೇ ವಕೀಲರಾಗುವವರು, ಆ ವಿದ್ಯಾರ್ಥಿಗಳೇನಾದರೂ ಯೋಚನೆಗಳನ್ನು ಮಾಡಿದ್ದೀರಾ? ಅವರನ್ನೇ ಏನಾದರೂ ನೀವು ಸಂಪರ್ಕಕ್ಕೆ ತೆಗೆದುಕೊಂಡು ಏನಾದರೂ?
ಪ್ರತಿಯೊಂದು ವಿದ್ಯಾ ಏನು ಕಾನೂನು ಕಾಲೇಜುಗಳಿದೆ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಹೋರಾಟಕ್ಕೆ ಸಪೋರ್ಟ್ ಇದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಸೊ ಪ್ರತಿಯೊಬ್ಬರೂ ಕೂಡ ನಾವು ಮಾಡಿದಂಥ ಯಾವುದೇ ಕಾರ್ಯಕ್ರಮಗಳು ಕೂಡ ಅವರು ಪಾಲ್ಗೊಳ್ತಾ ಇದ್ದಾರೆ.
ಸರಿ.
ಅದಕ್ಕೆ ಬೇಕಾಗುವಂಥ ಏನು ವ್ಯವಸ್ಥೆಗಳು ಅದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಸೊ ನಾನು ಹೇಳಿದಲ್ಲ, ಇಮೇಲ್ ಅಭಿಯಾನಗಳು ಅಥವಾ ಅದರ ಬಗ್ಗೆ ವಿಚಾರಗಳು ಏನು ಕಾಲೇಜುಗಳು ನಾವು ಹೋಗಿ ತಿಳಿಸಿದಾಗ ವಿದ್ಯಾರ್ಥಿಗಳು ಅದಕ್ಕೆ ಸೇರಿಕೊಂಡು ಅದಕ್ಕೆ ಪೂರಕವಾದ ವಾತಾವರಣ ಸೃಷ್ಟಿ ಮಾಡೋದರಲ್ಲಿ ತುಂಬ ರೀತಿಯ ಸಹಕಾರವನ್ನು ಮಾಡ್ತಾಯಿದ್ದಾರೆ.
ಸರಿ. ಹ್ಞೂ ಮತ್ತೊಂದು ಪ್ರಶ್ನೆ ನಂದು, ಈ ಪತ್ರಿಕೆಗಳಲ್ಲೂ ನಾನು ಓದಿದ್ದೆ, ಈ ಸ್ಥಳೀಯವಾಗಿ ನೀವು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀರಿ, ಸ್ಥಳೀಯ ನಾಯಕರು ಬಹಳ ಸಹಕಾರ ಕೊಡ್ತಾ ಇದ್ದಾರೆ. ಈ ಬ್ಯಾಂಗ್ಳೂರಿನಲ್ಲಿ ನಿಮ್ಮ ಅಸೋಸಿಯೇಷನ್ಸ್ ಎಲ್ಲ ಇದೆ, ಅಲ್ಲಿ ಹಿರಿಯ ವಕೀಲರುಗಳಿದ್ದಾರೆ, ಅವರನ್ನು ಯಾವ ರೀತಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೆಲಸಗಳನ್ನು ಮಾಡಿಸ್ತಾ ಇದ್ದೀರಾ?
ಸೊ ವಿಚಾರ ಏನಂತ ಹೇಳಿದರೆ, ಪ್ರತಿಯೊಂದು ಕೂಡ ಯಾವುದೇ ಕೆಲಸ ಆಗಬೇಕಾದ್ರೆ ನಮಗೆ ಅಪೋಸ್ಗಳು ಇರ್ತದೆ, ಬಂದಾದ್ಮೇಲೆ ಮತ್ತೆಲ್ಲ ಸರಿಯಾಗ್ತದೆ.
ಹೌದು ಹೌದು. ಹಾಂ
ಈಗ ಏನಿದ್ರು ಕೂಡ ತುಂಬ ಜನ ವಕೀಲರು mangaluru ಇಂದ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಸರಿ.
ನಾವು ಇಲ್ಲಿ ಕೆಲವು ಕೆಲವು ಅಭಿಪ್ರಾಯ ಬಂದಾಗ ಕೆಲವರು ಕೆಲವು ಅಡ್ವೊಕೇಟ್ಸ್ನವ್ರು ಹೇಳಿದ್ದು ಒಳ್ಳೆಯದು. ಹೇಳಿದೆ ಅಂತ ಹೇಳಿದರೆ, ಸೊ mangaluru ಎಲ್ಲ HighCourt ಆಗಲಿ, ಆಗ ನಂಗೆ mangaluru HighCourt ಪ್ರಾಕ್ಟೀಸ್ ಮಾಡ್ಬೋದು, ಮನೆಗೆ ಹೋಗಿ ಕೃಷಿ ಸಹ ಮಾಡ್ಬೋದು, ಎರಡೂ ಒಟ್ಟಿಗೆ ಆಗ್ತದೆ.
ಹಾಂ ಹ್ಞೂ
ಬೆಂಗಳೂರಿಂದ ಅದು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು.
ಹೌದು ಹೌದು ಹೌದು.
ಸೊ ಇಂತಹ ಅಭಿಪ್ರಾಯಗಳು ಅಂತ ಅಡ್ವೊಕೇಟ್ಸ್ನವರು ಇದ್ದಾರೆ.
ಹ್ಞೂ
ಸೊ ಬೆಂಗಳೂರಲ್ಲಿ ಏನು ತುಂಬ ಜನ ಅಡ್ವೊಕೇಟ್ಸ್ ಇದ್ದಾರೆ, ಅದು ಈಗ ತುಂಬ ಜನ ಅದಕ್ಕೆ ನಮಗೆ ಪೂರಕವಾದಂತಹ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ, mangaluru ಲ್ಲಿ ಬರಬೇಕು.
ಹ್ಞೂ ಹಾಂ ಹಾಂ ಹಾಂ
ಸೊ ಯಾಕಂದರೆ ಈ ಹಳ್ಳಿಯ ಗ್ರಾಮಾಂತರ ಪ್ರದೇಶದಲ್ಲಿ ತುಂಬ ಜನ ವಕೀಲರಿಗೆ ಬೆಂಗಳೂರು ಪ್ರಾಕ್ಟೀಸ್ ಮಾಡ್ತಾರೆ. ಈಗ ಪುತ್ತೂರು ಇರಲಿ, ಸುಳ್ಳೆ ಇರಲಿ, ಸೊ ಬೆಳ್ತಂಗಡಿ.
ಸರಿ ಸರಿ. ಹಾಂ
ಸೊ ಅವ್ರು ಹೇಳಿ ಮೊನ್ನೆ ನಾವು ಅವರನ್ನು ಮೀಟ್ ಆದಾಗ ಅವ್ರು ಹೇಳಿದಂತೆ ನಮಗೆ HighCourt mangaluru ಲ್ಲಿ ತುಂಬ ಒಳ್ಳೇದು, ನಮಗೆ HighCourt ಪ್ರಾಕ್ಟೀಸ್ ಮಾಡಿದಾಗ ಆಗ್ತದೆ, ನಾವು ಮನೆ ಕಡೆ ಹೋಗಿ ಮಾತಾಡಿಕೊಂಡು ವಿಚಾರ ಮಾಡಿಕೊಂಡು ಬಂದಾಗ ಆಗ್ತದೆ ಹೇಳುವಂಥ ವಿಚಾರಗಳಿದೆ.
ಹಾಂ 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 ಮಾತಾಡಿ ಹೌದು. ಹಾಂ, ಅಲ್ಲ, ಈಗ ಹೋರಾಟ ಸಮಿತಿ ಅನ್ನೋದು ಈಗ mangaluru ಲ್ಲಿ ನೀವು ಮಾಡಿದ್ದೀರಿ, ಈಗ ನೀವು ಕೂರ್ಗ್ ಡಿಸ್ಟಿಕ್, ಕಾರವಾರ, ಅಲ್ಲಿ ಬೇರೆ ಯಾವ್ದಾದ್ರು ಸಮಿತಿಗಳನ್ನು ಮಾಡಿದ್ದೀರಾ ಅಥವಾ?
ಹಾಂ, ಇಲ್ಲ, ನಾವು ಏನು ಮಾಡಿದ್ದೇವೆ ಅಂದರೆ ಪ್ರತಿ ನಮ್ಮ ಈ ಹೋರಾಟ ಸಮಿತಿ ನಮ್ಮ ಈ ಆರು ತಾಲೂಕಿನ ಹಾಗೂ Udupi ಜಿಲ್ಲೆಯ ವಕೀಲರನ್ನು ಒಳಗೊಂಡಂತಹ ಒಂದು ಸಮಿತಿಯನ್ನು ನಾವೀಗ ಸದ್ಯಕ್ಕೆ ರಚಿಸಿದ್ದೇವೆ.
ಹ್ಞೂ ಹಾಂ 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 ಹಾಂ
ಆದರೆ ನಾವು ಕೊಡು ಕೊಡಗೆ ಪ್ರ ಕೊಡಗು ಜಿಲ್ಲೆಯ ಎಲ್ಲ ವಕೀಲರ ಸಂಘಗಳಿಗೆ ಭೇಟಿಯಾಗಿ ಸೊ ಅವರೆಲ್ಲ ಅಭಿಪ್ರಾಯವನ್ನು ನಾವು ತಿಳ್ಕೊಂಡಿದ್ದೇವೆ.
ಹಾಂ ಸರಿ.
ಅದೇ ರೀತಿ ಚಿಕ್ಕಮಗಳೂರುಗಳಲ್ಲಿ ನಾವು ಭೇಟಿಯಾಗಿ ನಾವು ಅವರ ಒಂದು ಅಭಿಪ್ರಾಯಗಳನ್ನು ಅವರ ಇದನ್ನು ಸಂಗ್ರಹಗಳನ್ನು ಮಾಡ್ತಾ ಇದ್ದೇವೆ.
ಸರಿ. ಹ್ಞೂ ಮಾಡಿ.
ಸಾಧಾರಣ ನಾವು ಚಿಕ್ಕಮಗಳೂರು ಆಗ್ಬೋದು, ಶಿವಮೊಗ್ಗ ಕೂಡ ನಾವು ಫೋನಿನ ಮುಖಾಂತರ ಮಾತಾಡಿ ನಮಗೆ ಸಹಕಾರ ಕೊಡಬೇಕು ಎಂಬುವಂಥ ವಿಚಾರಗಳನ್ನು ಮಾಡಿದ್ದೇವೆ. ಶಿವಮೊಗ್ಗದಲ್ಲಿ ಸ್ವಲ್ಪ ಆಚೆ ಈಚೆ ಎಂಬುವಂಥದ್ದು ಇದೆ, ಆದರೆ ಚಿಕ್ಕಮಗಳೂರು ಆಗಲಿ, ಇದಾಗಲಿ, ಕೊಡಗು ಆಗಲಿ ಎಲ್ಲವೂ ಕೂಡ ನಮಗೆ ಪೂರಕವಾದಂಥ ಒಂದು ಅಭಿಪ್ರಾಯ.
ಹ್ಞೂ ಅಂದರೆ ರಾಘವೇಂದ್ರ, ನೀವು ಹೇಳುವ ಹಾಗೆ ಅಂದರೆ ಮೃದುವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಿ. ನೂರನ್ನ ಅವರು ಏನಾದರೂ ಜೋರಾಗಿ ಹೋರಾಟ ಮಾಡಿದೆ ಏನಾದರೂ ಹನ್ನೊಂದು ವರ್ಷದಲ್ಲಿ ಯಾವುದಾದ್ರೂ ಇನ್ಸಿಡೆಂಟ್ ಇದೆ ಸ್ವಲ್ಪ ಜೋರಾಗಿ ಮಾಡಿರುವಂಥದ್ದು?
ಅಲ್ಲ, ಜೋರಾಗಿ ಈಗಲೇ ನಾವು ಈ ಅಲ್ಲ ಈಗಲೇ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಪತ್ರಿಕಾಗೋಷ್ಠಿ ಬೇರೆ. ಹಾಂ
ಈಗ ನಮ್ಮ ಮುಂದಿನ ಯೋಜನೆ ಅಂತ ಹೇಳಿದರೆ ಈಗ ಒಂದು ದೊಡ್ಡ ರ್ಯಾಲಿ ಮಾಡೋದು, ಬಹಳ ದೊಡ್ಡ ರ್ಯಾಲಿ ಮಾಡೋದು, ಮುಲ್ಕಿಯಿಂದ mangaluru ತನಕ ಒಂದು ದೊಡ್ಡ ರ್ಯಾಲಿಯಲ್ಲಿ ಬರೋದು.
ಹಾಂ ಹಾಂ ಸರಿ. ಹ್ಞೂ ಸರಿ.
ಅದೇ ರೀತಿಯಲ್ಲಿ ಎಲ್ಲ ಎಮ್ ಎಲ್ ಎಗಳನ್ನು ಎಂ ಪಿಗಳನ್ನು ಜಾಯಿನ್ ಮಾಡಿ ಒಂದು ಮೀಟಿಂಗ್ ಮಾಡೋದು, ಮತ್ತು ಒಂದು ಪತ್ರಿಕಾಗೋಷ್ಠಿ ಮಾಡೋದು.
ಹ್ಞೂ ಸರಿ.
ಯಾಕಂತ ಹೇಳಿದರೆ ಇದರಲ್ಲಿ ಜನಪ್ರತಿನಿಧಿಗಳ ಸಂಪೂರ್ಣವಾದ ಸಹಕಾರ, ಅವರು ಪಾಪ ಸಹಕಾರ ಕೊಡ್ತಾ ಇದ್ದಾರೆ.
ಹಾಂ ಸರಿ.
ಆದರೆ ಇನ್ನೊಂದು ತುಂಬ ಒಂದು ಜಾಸ್ತಿಯಾಗಿ ಪ್ರಯತ್ನ ಮಾಡಿ ಅವರದೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಲಿಕ್ಕೆ ನಾವು ಯೋಚಿಸಿದ್ದೇವೆ.
ಹ್ಞೂ ಹಾಂ ಹಾಂ ಹಾಂ
ಅದೇ ರೀತಿಯಲ್ಲಿ ವಿದ್ಯಾರ್ಥಿ ಚಳುವಳಿಯನ್ನು ಮಾಡೋದಲ್ಲಿ ನಾವು ರೂಪಿಸ್ತಾ ಇದ್ದೇವೆ.
ಸರಿ.
ಅದೇ ರೀತಿಯಲ್ಲಿ ಕಾರ್ಮಿಕ ಅವರಿಂದ ಅವರಿಂದ ಸ ಇದನ್ನು ಯಾವುದು ಚಳುವಳಿಯಾಗಿ ರೂಪ ರೂಪ ರೂಪುರೇಷೆ ಮಾಡ್ತಾ ಇದ್ದೇವೆ.
ಹೌದು, ಕಾರ್ಮಿಕರಿಗೆ. ಸರಿ.
ಅದು ವಿವಿಧ ಹಂತದಲ್ಲಿ ಇವೆ.
ಹ್ಞೂ
ಈಗ ಇದು ಈಗ ಮೆಲ್ಲನೆ ಏನು ಹೇಳ್ತೇವೆ ನಾವು, ಬೆಂಕಿ ಹತ್ತ ಇದೆ ಅಂತ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಬರ್ತಾ ಇದೆ.
ಹೌದೌದು, ವಿಷಯ ಎಲ್ರಿಗೂ ಮಾಹಿತಿ.
ಎಲ್ಲ ಮಾಹಿತಿ ಇದೆ, ಅವರಿಗೂ ಒಂದು ಆಶೆ ಇದೆ.
ಹೌದು ಹೌದು ಹೌದು
ಎಲ್ಲರೂ ಹೇಳೋದು, ಬಡವರಾಗಲಿ ಶ್ರೀಮಂತರಾಗಲಿ ಎಲ್ಲರೂ ಹೇಳೋದು, ಸರ್ ಇದೊಂದು ಭಾಳ ಒಂದು ಯೋಚನೆ, ನಿಮ್ಮ ಒಳ್ಳೆಯ ವಿಚಾರ, ನಾವು ಯಾವ ರೀತಿಯಲ್ಲಿ ಸಹಕಾರ ಕೊಡಬೇಕು ಆ ರೀತಿಯಲ್ಲಿ ಕೊಡಲಿಕ್ಕೆ ರೆಡಿ ಇದ್ದೇವೆ.
ಹೌದು, ಯೋಚನೆ. ಹೌದು. ಹಾಂ ಹಾಂ ಹಾಂ
ಅದೊಂದು ನಮಗೆ ತುಂಬ ಸಂತೋಷದ ವಿಚಾರ, ತುಂಬ ಸಂತೋಷದ ವಿಚಾರ.
ಸರಿ ಸರಿ.
ಆ್ಯಕ್ಚುಲಿ ಮೊನ್ನೆಯಿಂದ ಮೊನ್ನೆ ಇಲ್ಲ ಮಳೆ ಎಲ್ಲ ಆಯಿತು, ಇಲ್ಲದೆ ನಾವು ಕೆಲವು ಚಳುವಳಿಗಳಿಗೆ ಆಗ್ತಿತ್ತು.
ಹ್ಞೂ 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 ಹ್ಞೂ
ಮತ್ತು ನಿಮಗೆ ಒಂದು ನೋಡಿ, HighCourt ಪೀಠ ಸ್ಥಾಪನೆ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ, ತುಂಬ ಕಷ್ಟಕರ ಕೆಲಸ.
ಹಾಂ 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 ಸರಿ.
ಧಾರವಾಡದಲ್ಲಿ ಪಾಪ ಇಷ್ಟು ದಿನ ಉಪವಾಸ ಮಾಡಿದ್ದಾರೆ ಅವರು, ಉಪವಾಸ ಮಾಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಮತ್ತು ಕೋರ್ಸ್ಗಳು ಬಾಯ್ಕಾಟ್ ಆಗಿವೆ, ಏನೆಲ್ಲ ಆಗಿದೆ.
ಓಹೋ ಹೋ ಹೋ. ಹ್ಞೂ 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 ಹ್ಞೂ
ಆದರೆ ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ನಮ್ಮದು ಫಾಸ್ಟ್ ಹೋಗ್ತಾ ಇದೆ.
ಹೌದು ಹೌದು ಹೌದು.
ಅವ್ರದ್ದು ನಮಗಿಂತ ಜಾಸ್ತಿ ವರ್ಷ ತಗೊಂಡಿದ್ದಾರೆ ಮತ್ತು ಬಹಳಷ್ಟು ಚಳುವಳಿಗಳು, ರಸ್ತೆ ರೋಕೋ ಭಯಂಕರ ಕೆಲಸಗಳಾಗಿವೆ, ತುಂಬ ಆಗಿದೆ.
ಸರಿ. ಹ್ಞೂ ಓಹೋ ಹೋ ಹೋ.
ಈಗ ನಮಗೆ ಒಂದು ಎಂಥದ್ದು ಹೇಳಿದರೆ, ಈಗಾಗಲೇ ಅವರು ಹೇಳಿದ್ರೆ ನಮ್ಮ ರಾಘವೇಂದ್ರವರು ಸಭಾಪತಿ, ಈ ಸಭಾಧ್ಯಕ್ಷರು, ವಿಧಾನಸಭಾಧ್ಯಕ್ಷರು ನಮ್ಮ ಮೆಂಬರೇ, ಅವರು ಸಂಪೂರ್ಣ ಯು ಟಿ ಖಾದರ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹೌದು ಹೌದು, ಖಂಡಿತ.
ನಮ್ಮ ಐವನ್ ಡಿಸೋಜರು ಸಪೋರ್ಟ್ ಮಾಡ್ತಾರೆ, ಎಮ್ ಎಲ್ ಎ ವೇದವ್ಯಾಸ ಕಾಮತ್ ಮತ್ತಿತರರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಸರಿ.
ಅದೊಂದು ನಮಗೆ ಒಳ್ಳೆಯದಿದೆ ಈ ಸಲ ಎಲ್ಲರೂ
ಹೌದು ಹೌದು
The sir ನಮ್ಮ ದಶಕಗಳ ಹೋರಾಟಗಳಿಂದ ನಾವು ಈ ಒಂದು ವರ್ಷ ಮಾಡಿದಂಥ ಹೋರಾಟ ಪ್ರತಿಯೊಬ್ಬರನ್ನು ನಾವು ಮೀಟ್ ಆಗುವಂಥ ಕೆಲಸಗಳನ್ನಾಗಿದೆ.
ಹೌದು.
ಈಗ ನಾನು ಅದೇ ಅವ್ರಿಗೆ ಹೇಳಿದಾಗೆ ಹೋರಾಟಗಳು ನಾವು ಖಂಡಿತವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕಾದ್ರೆ ನಮ್ಮ ಈ ಒಂದು ವರ್ಷದ ಏನು HighCourt ಪೀಠ ಹೋರಾಟ ಹೇಳೋದು ನಾವು ಪ್ರತಿಯೊಬ್ಬರನ್ನು ನಾವು ಮಾತಾಡುವಂಥದ್ದು, ಅದು ಪ್ರತಿಯೊಬ್ಬರ ಬಾಯಲ್ಲಿ HighCourt ಪೀಠ ಆಗಬೇಕು ಹೇಳುವಂಥದ್ದು ಎಲ್ಲರಲ್ಲೂ ಇದೆ.
ಹ್ಞೂ ಹೌದು ಹೌದು ಹೌದು. ಅಂದರೆ ಮಾಧ್ಯಮಗಳಲ್ಲೂ ಚರ್ಚೆ ಆಗಬೇಕು ಅಂತ ನೀವು
ಹೌದು,
ಖಂಡಿತವಾಗಿ
ಹೇಳ್ತಾ ಇದ್ದೀರಿ, ಮಾಧ್ಯಮಗಳಲ್ಲೂ ಚರ್ಚೆ ಆಗಬೇಕು.
ಖಂಡಿತವಾಗಿ ಪ್ರತಿ ಪ್ರತಿ ಪ್ರೆಸ್ ಕಾನ್ಫರೆನ್ಸ್ ಅದನ್ನೇ ಹೇಳೋದು, ಮಾಧ್ಯಮಗಳಲ್ಲಿ ಚರ್ಚೆ ಆಗಬೇಕು.
ಹೌದು. ಆದರೆ ಈಗ ನಾವು ವಿದ್ಯಾರ್ಥಿಗಳ ಬಗ್ಗೆ, ಕಾರ್ಮಿಕರ ಬಗ್ಗೆ ಇದರ ವಿಚಾರಗಳನ್ನು ಪತ್ರಿಕಾಗೋಷ್ಠಿ ಏನಾದರೂ ಯೋಚನೆಗಳಿದೆ ಸದ್ಯಕ್ಕೆ ಮಾಡುವಂಥದ್ದು, ಅಥವಾ ಮನೆ ಮನೆಗೆ ಮಾಹಿತಿ ತಲುಪಿಸುವಂಥದ್ದು ಏನಾದರೂ ಯೋಚನೆಗಳನ್ನು ಮಾಡಿದ್ದೀರಾ? ಮನೆ ಮನೆ ಯೋಜನೆ.
ಯೋಜನೆ ಇದೆ, ಯೋಜನೆ ಇದೆ.
ಹಾಂ.
ಅದು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಒಮ್ಮೆಲೆ ನಾವು ಹೋದ ಕೂಡಲೇ ಅದಕ್ಕೆ ಆ ಸ್ಪಿರಿಟ್ ಬರೋದಿಲ್ಲ.
ಹ್ಞೂ ಹೌದು ಹೌದು ಹೌದು
ಸ್ಟೆಪ್ ಬೈ ಸ್ಟೆಪ್ ನಾವು ಹೋದ ಕೂಡಲೇ ಮಾತ್ರ ಅದೊಂದು ಕಿಚ್ಚು ಹರಡ್ತದೆ.
ಹೌದು.
ಅದಕ್ಕೋಸ್ಕರ ನಾವು ಎಲ್ಲ ಸಂಘಟನೆಗಳಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಎಲ್ಲ ಮೀಟ್ ಆಗ್ತಿದ್ದೇವೆ.
ಹ್ಞೂ ಸರಿ.
ಈಗ ಪ್ರತಿಯೊಂದು ಗ್ರಾಮ ಪಂಚಾಯತ್ಗಳನ್ನು ರೆಸೊಲ್ಯೂಷನ್ ಮಾಡುವ ಹಾಗೆ, ಪ್ರತಿಯೊಂದು ಮಹಾನಗರ ಪಾಲಿಕೆಗಳು ಅಥವಾ ಮುನ್ಸಿಪಲ್ ಕೌನ್ಸಿಲ್ಗಳು ರೆಸೊಲ್ಯೂಷನ್ಸ್ ಮಾಡುವ ಹಾಗೆ ಅಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ಹಾಂ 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 ಹ್ಞೂ ಹ್ಞೂ ಸರಿ.
ಮತ್ತು ಅಲ್ಲಲ್ಲಿ ಸ್ಥಳಗಳಲ್ಲಿ
ಹ್ಞೂ
ಬೇರೆ ಬೇರೆ ಸ್ಥಳಗಳಲ್ಲಿ ಅಲ್ಲಿ ಒಂದು ಸಭೆ ಸಮಾರಂಭಗಳನ್ನು ಮಾಡುವಾಗೆ ಮಾಡ್ತಾಯಿದ್ದೇವೆ.
ಹ್ಞೂ ಮಾಡುವಂತಹದ್ದು. ಹಾಂ ಹಾಂ
ಎಲ್ಲ ಯೋಜನೆಗಳಿವೆ. ಆದರೆ ಏನಾಗಿದೆ, ಈ ಸಲ ಬಹಳ ಮಳೆ, ನಮಗೊಂದು ಬ್ರೇಕ್ ಹಾಕಿದಾಗೆ ಆಯಿತು.
ಹೌದೌದು. ಹ್ಞೂ ಹ್ಞೂ
ಇಲ್ಲಾಂದರೆ ನಾವು ಫುಲ್ ಸ್ವಿಂಗ್ನಲ್ಲಿದ್ದೆವು.
ಹಾಂ ಹಾಂ
ನಮ್ಮ ರಾಘವೇಂದ್ರರು ಭಾಳ ಫಾಸ್ಟ್ ಇದ್ದಾರೆ, ಅವರಿಗೆ ಫಾಸ್ಟ್ ಹೋಗಬೇಕು.
ಹಾಂ ಹಾಂ ಸರಿ, ಬಿಡ್ತಾ ಇಲ್ಲ.
ಆದರೆ ಮಳೆ ರಾಯ ನಮ್ಮನ್ನು ಬಿಡ್ತಾ ಇಲ್ಲ, ಯಾವ ಸಮಾರಂಭ ಮಾಡಲಿಕ್ಕೆ ಬಿಡ್ತಾ ಇಲ್ಲ.
ಹೌದೌದು. ಹಾಂ ಹಾಂ ಹಾಂ
ಒಮ್ಮೆ ಮಳೆ ನಿಂತ ಕೂಡಲೇ ನಾವು ಖಂಡಿತವಾಗಿ ಇದರಲ್ಲಿ ಭಾಳ ತ್ವರಿತವಾಗಿ ಹೋಗ್ತಾ ಇದ್ದೇವೆ.
ಬಹಳವಾಗಿ ಹೋರಾಟ. ಹಾಂ ಹಾಂ
ಮತ್ತು ತಮ್ಮ ಇವತ್ತೊಂದು ಪ್ರೋಗ್ರಾಮ್ ಮಾಡಿದ್ರಲ್ಲ, ನಮಗೆ ತುಂಬ ಖುಷಿ ಆಯಿತು.
ಹೌದು,
ತಮ್ಮಾಗೆ ಉಳಿದ ಮಾಧ್ಯಮದವರಿಗೆ ಮಾಡಿದಲ್ಲಿ ಜನರಿಗೆ ವಿಚಾರ ಗೊತ್ತಾಗ್ತದೆ, ಯಾಕೆ ಬೇಕು, ಇದರಲ್ಲಿ ಏನು ತೊಂದರೆ ಇದೆ ಎಂಬುದು ಗೊತ್ತಾಗ್ತದೆ.
ಮಾಧ್ಯಮ. ಹ್ಞೂ ಹೌದು ಹೌದು. ಅಲ್ಲ, ನೀವು ಈ ರಿಟ್ ಪಿಟಿಷನ್ ಬಗ್ಗೆ ಮಾತಾಡುವಾಗ ಅದನ್ನು ಶಿವಮೊಗ್ಗ ಬಹುಶಃ ವೀಕ್ಷಕರು ನಮ್ಮ ಕಡೆ ಶಿವಮೊಗ್ಗ ಕಡೆ ವೀಕ್ಷಕರು ಇದ್ದಾರೆ, ಅದನ್ನು ಮಾಹಿತಿಯೊಂದು ಹೇಳಿ.
ನಾನು ಹೇಳ್ತೇನೆ ಶಿವ, ಹೌದು ನೋಡಿ,
ಕಾರ್ಯಕ್ರಮ ಮುಕ್ತಾಯ ಮಾಡುವ ಮೊದಲು ಈ ಶಿವಮೊಗ್ಗದ ವೀಕ್ಷಕರಿದ್ದಾರೆ, ಕೊಡಗು ಕಡೆಯಲ್ಲೂ ವೀಕ್ಷಕರಿದ್ದಾರೆ, ಅವರಿಗೂ ಆ ಮಾಹಿತಿಗಳು ಒಂದಷ್ಟು.
ಹೌದು ಒಂದು ಹೇಳ್ತೇನೆ ನೋಡಿ. ಶಿವಮೊಗ್ಗದಲ್ಲಿ ನೋಡಿ, ಈ ಮಿಸಲಿನಿಯಸ್ ಎಪೀಲ್ ಅಂದರೆ ಫಸ್ಟ್ ಎಪೀಲ್ಗಳು ಉಂಟಲ್ವಾ, ಸಾವಿರದ ಇನ್ನೂರ ತೊಂಬತ್ತೈದು ನಾಲ್ಕು ವರ್ಷಗಳಲ್ಲಿ ಹಾಕಿದ್ದು, ಇಪ್ಪತ್ತರಿಂದ ಇಪ್ಪತ್ನಾಲ್ಕು.
ಹಾಂ ಹೌದು, ಸರಿ. ಹಾಂ ಹಾಂ
ಕೇಸ್ ಡಿಸೈಡ್ ಆದದ್ದು ಇನ್ನೂರ ಎಂಬತ್ತೇಳು ಮಾತ್ರ. ಅಂದರೆ ಎಷ್ಟಾಯಿತು? Twenty percent.
ಹೌದು
ಹ್ಞೂ ಏಯ್ಟಿ ಪರ್ಸೆಂಟ್ ಅವ್ರು ಎಲ್ಲಿ ಹೋಗು ಸ್ವಾಮಿ?
ಹೌದು.
ಆಯಿತು ನೋಡಿ, ನಾಲ್ನೂರ ಹದಿನಾರು ರೆಗ್ಯುಲರ್ ಫಸ್ಟ್ ಎಪೀಲ್ಗಳು ಫೈಲ್ ಆದವು, ಎಪ್ಪತ್ತೈದು ಮಾತ್ರ ಡಿಸೈಡ್ ಆಯಿತು.
ಹ್ಞೂ ಸರಿ.
ಹ್ಞೂ ಅದು ಮತ್ತೂ ಕಡಿಮೆ, ಇಪ್ಪತ್ತು ಕಡಿಮೆ ಉಂಟು.
ಹಾಂ ಹಾಂ
ಶಿವಮೊಗ್ಗದ್ದು
ಹಾಂ, ಶಿವಮೊಗ್ಗದ ಇದು ಶಿವಮೊಗ್ಗದೇ ಇದು ಶಿವಮೊಗ್ಗದ ಹೇಳ್ತಾ ಇರೋದು ನೋಡಿ.
ಶಿವಮೊಗ್ಗದ ಹೇಳ್ತಾ ಇದ್ದಾರೆ ಅವರು. ಹೌದೌದು.
ರಿಟ್ ಪಿಟಿಷನ್ಗಳು ಸಾವಿರದ ಎಪ್ಪತ್ನಾಲ್ಕರಲ್ಲಿ ಖಾಲಿ ನಾಲ್ನೂರ ಎಪ್ಪತ್ತ ಏಳು ಆಯಿತು.
ನೂರ ಎಪ್ಪತ್ತು. ಹ್ಞೂ
ಕ್ರಿಮಿನಲ್ ಎಪೀಲ್ಗಳಲ್ಲಿ ಐನೂರ ಎಂಬತ್ತ ಒಂಬತ್ತು, ಕ್ರಿಮಿನಲ್ ಕೇಸ್ ಭಾಳ ಇಂಪಾರ್ಟೆಂಟ್, ಐನೂರ ಎಂಬತ್ತೊಂಬತ್ತರಲ್ಲಿ ಡಿಸೈಡ್ ಆದದ್ದು ಎಪ್ಪತ್ತೆಂಟು ಮಾತ್ರ.
ಹ್ಞೂ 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 ಹಾಂ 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 ಹೌದೌದು, ತುಂಬ ತಡ ಆಗ್ತಾ ಇದೆ ಅನ್ನುವಂಥದ್ದು.
ಎಷ್ಟು ತಫಾವತ್ತು ನೋಡಿ. ಹಾಂ, ಮತ್ತೆ ಹಾಂ ತೊಂಬತ್ತೆರಡು ಅಲ್ವಾ?
ಹೌದೌದು.
ಕ್ರಿಮಿನಲ್ ಪಿಟಿಷನ್ಸ್ಗಳು ಸಾವಿರದ ಐನೂರ ನಲವತ್ತೊಂಬತ್ತು, ಒಂಬೈನೂರ ಅರವತ್ತಾರು.
ಹ್ಞೂ ಹ್ಞೂ ಹ್ಞೂ
ನೋಡಿ, ಬೇಲ್ ಬೇಲಿ ಎಲ್ಲ ಕೂಡಲೇ ಸಿಗದೆ ಎಷ್ಟು ಕಷ್ಟ ಆಗ್ತದೆ ನಮಗೆ ಗೊತ್ತು.
ಹೌದು ಹೌದು ಹೌದು.
ನೋಡಿ, ಚಿಕ್ಕಮಗಳೂರು ಈ ಕೊಡಗುನಲ್ಲಿ ನೋಡಿ, ನಾನು ಕೊಡಗಿಗೆ ನಮ್ಮ ಬಾರೇಶ್ವರ ನಾನೇ ಹೋಗಿದ್ದೆ.
ಹ್ಞೂ
ಅವರು ಸಹ ಆ್ಯಕ್ಚುಲಿ ಎಮ್ ಎಲ್ ಎಗಳ ಹತ್ರ ಮೀಟ್ ಆಗಿದ್ದೇವೆ.
ಸರಿ. ಹಾಂ ಹಾಂ ಹ್ಞೂ
ಅವರು ಸಹ ಹೇಳಿದ ಸಪೋರ್ಟ್ ಇದೆ ನಮ್ಮದು. ನಮಗೆ ಒಂದಂತೇಳಿದ್ರೆ ಸ್ವಲ್ಪ ಘಾಟ್ ಸೆಕ್ಷನ್ ಎಲ್ಲ ಬರಲಿಕ್ಕೆ ಸ್ವಲ್ಪ ಕಡೆ ಕಷ್ಟ ಆಗ್ತದೆ, ಯಾಕಂದರೆ ಇಳಿದು ಪುನಃ ಏರಬೇಕಾದು ಕಷ್ಟ ಆಗ್ತದೆ.
ಸರಿ. ಹಾಂ ಹಾಂ ಸರಿ.
ಅದೇ ಮತ್ತು ಹತ್ತಿರ ಆಗ್ತದೆ. ನಾವು ನಮ್ಮ ಸಪೋರ್ಟನ್ನು ಖಂಡಿತವಾಗಿ ಕೊಡುವ.
ಹ್ಞೂ
ನಮಗೆ ಸಹ ಕೊಡಗುನವರು ಹೇಳಿದರೆ ನಮಗೆ ಸಹ ಒಂದು ಯೋಚನೆ ಇದೆ, ನಮ್ಮ ಕೊಡಗುನಲ್ಲಿ ಎಲ್ಲಿ ಆದರೂ HighCourt ಪೀಠ ಆಗ್ತದಾ ಅಂತ ಹೇಳಿ.
ಸರಿ. ಹಾಂ ಹಾಂ ಹಾಂ
ಮತ್ತೆ ನಾವೊಂದು ಸಂಧಾನ ಮಾಡಿದೆವು, ಆಯಿತು, ಎಲ್ಲಿ ಬೇಕಾದ ಒಂದಾಯಿತು, ಒಂದು ಈಚೆ ಈ ಏರಿಯಾದಲ್ಲಿ ಬರಲಿ.
ಸರಿ. ಹಾಂ ಹ್ಞೂ ಹ್ಞೂ
ಮತ್ತು ಈ ಏರಿಯಾದಲ್ಲಿ ಬಂದಾಗ ಏನಾಗ್ತದೆ ಅಂತೇಳಿದರೆ, ಈ ಏರ್ಪೋರ್ಟ್ ಇರುವಂಥದ್ದು mangaluru ಅಂತಾರಾಷ್ಟ್ರೀಯ ಇದು ಇಲ್ಲಿ ಮಾತ್ರ.
ಹಾಂ ಹೌದು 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 ಹೌದು.
ಆದ್ದರಿಂದ ಸ್ವಾಭಾವಿಕವಾಗಿ ಜಡ್ಜಸ್ ಬರಲಿಕ್ಕೆ ಅಥವಾ ವಿವಿಧ ಪ್ರದೇಶಗಳಿಂದ ವಕೀಲರುಗಳು ಬರಲಿಕ್ಕೆ, ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಎಲ್ಲ mangaluru ಈ Udupi ಇದು ಸೂಕ್ತವಾಗಿದ್ದ ಸ್ಥಳ.
ಹ್ಞೂ ಹ್ಞೂ ಸೂಕ್ತವಾಗಿದೆ ಅಂತ. ಹಾಗೆ ನೀವು ಹೇಳಿದ ಪ್ರಕಾರ ಕೊಡಗು ಡಿಸ್ಟಿಕಲ್ಲೂ ಇದೆ, ಆಮೇಲೆ ಇನ್ನೊಂದು ಡಿಸ್ಟಿಕ್ ಭಾಳಷ್ಟು ಇದೆ.
ಎಲ್ಲ ಶಿವಮೊಗ್ಗದಲ್ಲಿ ಕೇಳ್ತಾ ಇದ್ದಾರೆ, ಚಿಕ್ಕಮಗಳೂರದಲ್ಲೂ ಕೇಳ್ತಾ ಇದ್ದಾರೆ ನಮಗೆ ಪೀಠ ಬೇಕು ಅಂತ ಹೇಳಿ.
ಅಂದರೆ ಓಹೋ ಓಹೋ ಹೋ ಹೌದು.
ನಾವು ಮಾತ್ರ ಅಲ್ಲ, ಎಲ್ಲರೂ ಕೇಳಿ. ಆದರೆ ಎಲ್ಲರೂ ಒಂದು ಹೇಳುದಂತ ಹೇಳಿದರೆ, ಸರ್ ನೀವು ಹೇಳೋದು ಸರಿ, ನಮಗೆ ಇದು ತುಂಬ ತೊಂದರೆ ಆಗ್ತದೆ ಬೆಂಗಳೂರಿನಲ್ಲಿ ಆದರೆ.
ಹ್ಞೂ ಸರಿ ಸರಿ.
ಮತ್ತು ಬೆಂಗಳೂರಿನಲ್ಲಿ ಎಂಟ್ರಾಗಲಿ ನೆಲಮಂಗಲದಲ್ಲೇ ಸುಲಭ, ಮತ್ತು ಒಳಗೆ ಹೋಗಲಿಕ್ಕೆ ಕೆಲವು ಗಂಟೆಗಳು ಬೇಕು ಅಂತ ಹೇಳ್ತಾರೆ.
ಹೌದೌದು ಹೌದು. ಬೆಂಗಳೂರಿಗೆ ಎಷ್ಟೊತ್ತಿಗೆ ತಲುಪಿದರೆ ಐದು ಗಂಟೆ ಸಾಕು ಅಂತ ಹೇಳ್ತಾರೆ. ಎಲ್ಲಿವರೆಗೆ ಅಂದರೆ ನೆಲಮಂಗಲದವರೆಗೆ
ಆ ಥರ ಅಂತೇಳಿ ನೋಡಿ ಸರ್, ಇಲ್ಲಿ ನೋಡಿ, ಈ ಮ ಕೊಡಗುದಲ್ಲಿ ರಿಟ್ ಪಿಟಿಷನ್ ನಾಲ್ನೂರ ನಲವತ್ತಾರರಲ್ಲಿ ನೂರ ತೊಂಬತ್ತೊಂಬತ್ತು, ಕ್ರಿಮಿನಲ್ ಅಪೀಲ್ನಲ್ಲಿ ಇನ್ನೂರ ಅರವತ್ತಾರರಲ್ಲಿ ಖಾಲಿ ಐವತ್ತೆಂಟು ಆಯ್ತಲ್ವಾ.
ಹಾಂ, ಐವತ್ತೆಂಟು. ಓಹೋ,
ಈಗ ಇದರಲ್ಲಿ ಕ್ರಿಮಿನಲ್ ರಿವಿಷನ್ ಪಿಟಿಷನ್ ನೂರ ಎಂಬತ್ತೊಂಬತ್ತರಲ್ಲಿ ಅರವತ್ತು ಮಾತ್ರ.
ಹೌದು, ಸರಿ, ಹಾಂ,
ಚಿಕ್ಕಮಗಳೂರಿನಲ್ಲಿ ನೋಡಿ, ಮಿಸೆಲೇನಿಯಸ್ ಫಸ್ಟ್ ಅಪೀಲ್ ಸಾವಿರದ ಮುನ್ನೂರ ಮೂವತ್ತು, ಇನ್ನೂರ ತೊಂಬತ್ತೇಳು ಮಾತ್ರ ಡಿಸ್ಪೋಸ್ ಆದದ್ದು.
ಸರಿ, ಹ್ಞೂ ಹ್ಞೂ,
ರೆಗ್ಯುಲರ್ ಫಸ್ಟ್ ಅಪೀಲ್ ಇನ್ನೂರ ಎಂಬತ್ತರಲ್ಲಿ ನಲವತ್ತಾರು ಮಾತ್ರ ನಾಲ್ಕು ವರ್ಷಗಳಲ್ಲಿ.
ಇನ್ನೊಂದು, ಸರಿ,
ಹಾಂ, ರಿಟ್ ಪಿಟಿಷನ್ ಎಂಟುನೂರ ಹದಿನಾರರಲ್ಲಿ ಮುನ್ನೂರ ತೊಂಬತ್ತೆಂಟು ಮಾತ್ರ. ಈ ಕ್ರಿಮಿನಲ್ ರಿವ್ಯೂ ಪಿಟಿಷನ್ ಐನೂರ ಮೂವತ್ತ್ನಾಲ್ಕರಲ್ಲಿ ಇನ್ನೂರ ಮೂವತ್ತೈದು, ಕ್ರಿಮಿನಲ್ ಅಪೀಲ್ನಲ್ಲಿ ಐನೂರ ಹದಿನೆಂಟರಲ್ಲಿ ನೂರ ಒಂದು.
ಹ್ಞೂ,
ಸರ್, ಈಗ ಎಲ್ಲ ಏರಿಯಾದವರಿಗೆ ತೊಂದರೆ ಇದೆ, ಎಲ್ಲರದ್ದು ಸಹಮತ ಇದೆ.
ಹೌದು, ಹ್ಞೂ,
ಒಂದೇ ಏರಿಯಾದಲ್ಲಿ ಇರುವುದು ಸರಿಯಲ್ಲ, ಬೆಂಗಳೂರಲ್ಲೇ ಹೋಗೋದು ಸರಿಯಲ್ಲ, ಎಲ್ಲಿಯ ಒಂದು ರೀಜನಲ್ ಒಂದು ಆಗಬೇಕು ಅಂತೇಳಿ.
ಸರಿ, ಹ್ಞೂ, ಹೌದು ಹೌದು ಹೌದು,
ಈಗ ರೀಜನಲ್ ಆಗೋದಕ್ಕೆ ಚಿಕ್ಕಮಗಳೂರು ಸಪೋರ್ಟ್ ಇದ್ದಾರೆ, ಕೊಡಗುನವರು ಸಪೋರ್ಟ್ ಇದ್ದಾರೆ, ಶಿವಮೊಗ್ಗದವರು ಸಪೋರ್ಟ್ ಇದ್ದಾರೆ, ಕಾರವಾರವೂ ಇದ್ದಾರೆ, ನಮ್ಮ Udupi ದಕ್ಷಿಣ ಕನ್ನಡದವರು ಇದ್ದಾರೆ.
ಹಾಂ, ಸಪೋರ್ಟ್ ಇದ್ದಾರೆ, ಸಪೋರ್ಟ್ ಇದ್ದಾರೆ, ಸಪೋರ್ಟ್ ಇದೆ, ಹಾಂ, ಇದ್ದಾರೆ, ಸರಿ
ಎಲ್ಲಿ ಆಗಬೇಕು ಅಂತ ಹೇಳಿ ನಾವು ಅದಕ್ಕೆ ಹೇಳಿದ್ದೇವೆ, ಆಯಿತು, ಅದು ಸರ್ಕಾರ ನಿರ್ಧಾರ ತಗೊಳ್ಳಿ, ಅದು ಅಷ್ಟು ದೂರ ಹೋಗೋದು ಬೇಡ.
ಸರಿ, ಹ್ಞೂ, ಹೌದು, ಈಗ ಬೇಕು ಬೇಕು ಅಂತ ನಮಗೆ, ಹೌದು, ನಮಗೆ ಬೇಕು ಅಂತ ಎನ್ನುವಂಥದ್ದು.
ಎಲ್ಲಿ ಆಗ್ತದೆ we are supporting for a regional ಇದು. ಎಸ್ ಎಸ್
ಹಾಗೆ ರಾಘವೇಂದ್ರ ಅವರೇ, ಹೈ ಕರಾವಳಿಯಲ್ಲಿ HighCourt ಪೀಠ ಸ್ಥಾಪನೆ ಬಗ್ಗೆ ಇವತ್ತಿನೊಂದು ನಮ್ಮ ಚರ್ಚೆ ಮಾಧ್ಯಮದಲ್ಲಿ ಹಿಂದೆ ಬಂದಿರಬೇಕು, ಬಟ್ ಆದರೆ ನಾವು ನೇರ ಪ್ರಸಾರದಲ್ಲಿ ಇವತ್ತು ಮಾತುಕತೆ ನಡೆಸಿದ್ದೇವೆ. ನೀವು ಹೇಳಿದ ಹಾಗೆ ಇವತ್ತಿನ ಚರ್ಚೆಯ ಮೂಲಕ ಮತ್ತೆ ಈ ಒಂದು ಹೋರಾಟ ಮುಂದುವರಿಲಿ ಎನ್ನುವುದು ನಮ್ಮೆಲ್ಲರ ಆಶಯ.
ಸರ್, ಇನ್ನೊಂದು ಸರಿ, ಈಗೇನಂತ ನಮ್ಮದೊಂದು ಕೊನೆಯದ ಏನಂತ ಆಗ್ರಹಗಳನ್ನು ನಾವು ಮಾಡ್ತೇವೆ.
ಕೊನೆಯದಾಗಿ ಏನು ವಿಚಾರಗಳನ್ನು ನೀವು ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ತೀರಾ?
ಏನಂತ ಹೇಳಿದ್ರೆ, ಈಗಾಗಲೇ ಸಭಾಧ್ಯಕ್ಷರ ಒಂದು ವಿಚಾರವನ್ನು ಮೊನ್ನೆ ಎರಡು ದಿನ ಮೊದಲು ಪೇಪರ್ ಬಂದು ಏನಂದರೆ, ಸಚಿವ ಸಂಪುಟ ಸಭೆ mangaluru ಲ್ಲಿ ಆಗ್ತಾ ಇದೆ ಅಂತೇಳಿ.
ಹ್ಞೂ, ಸರಿ,
ಆ ಸಚಿವ ಸಂಪುಟ ಸಭೆಯಲ್ಲಾದರೂ ನಮ್ಮ ಕರಾವಳಿ HighCourt ಸಂಚಾರಿ ಪೀಠ mangaluru ಲ್ಲಿ ಬರಬೇಕಂತೇಳಿ ಸಚಿವ ಸಂಪುಟ ನಿರ್ಧಾರ ಮಾಡಬೇಕು ಎಂಬುವಂಥ ಆಗ್ರಹ ನನ್ನಲ್ಲಿದೆ.
ಹಾಂ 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 ಹಾಂ,
ಸೊ ಅದರಿಂದ ನಾನೀಗ ಹೇಳಿದೆ, ಅದು ಮಾಡಿದಲ್ಲಿ ನಾವು ಸರ್ಕಾರಕ್ಕೂ ಒಂದು ಚಿರಋಣಿಯಾಗಿರ್ತೇವೆ.
ಹ್ಞೂ.
ಸೊ ಇಲ್ಲಿಯ ಜನರಿಗೂ ಒಂದು ತುರ ಕಷ್ಟ ನಿವಾರಣೆ ಆಗುವಂಥದ್ದು ಒಂದು ಸಂಭವ ಇದೆ. ಆದ ಕಾರಣ ಸಚಿವ ಸಂಪುಟದಲ್ಲಿ HighCourt ಪೀಠ ಸ್ಥಾಪನೆಯ ಬಗ್ಗೆ ನಿರ್ಣಯ ಆಗಬೇಕು. ಯಾಕಂತ ಹೇಳಿದರೆ ನಮ್ಮ ಸಭಾಧ್ಯಕ್ಷರೇ mangaluru ಇನವರು.
ಅಲ್ಲ, ಸಚಿವ ಸಂಪುಟದಲ್ಲಿ ನೋಡಿ, ಅಲ್ಲಿ ವಿಧಾನ ಕಲಾ ಪರಿಷತ್ತು, ಅದು ವಿಧಾನಸಭಾ ಕಲಾಪದಲ್ಲಿ ನಮ್ಮ ಶಾಸಕರು ಆ ಮಾತನ್ನು ಒಮ್ಮೆ ಹೇಳ್ತಾರೆ, ಆಮೇಲೆ ಅದನ್ನು ಆಮೇಲೆ ವಿಚಾರಗಳು ಸುದ್ದಿ ಆಗೋದಿಲ್ಲ ಹೆಚ್ಚು.
ಹೌದು.
ಪ್ರತಿಯೊಬ್ಬರು ಅದರ ವಿಚಾರವನ್ನು ತೆಗಿತಾರೆ, ಅಂದರೆ ಹೇಳ್ತಾರೆ ಅದರಲ್ಲಿ.
ಸೊ ಪ್ರತಿಯೊಬ್ಬರ ಬಾಯಲ್ಲಿ ಈಗ ಬಂದಿದೆ ಅಂತ ಅರ್ಥ ಆಯ್ತು.
ಹೌದು ಹೌದು, ವಿಚಾರಗಳು ಬರ್ತಾ ಇದೆ.
ಈಗ ಪ್ರತಿಯೊಬ್ಬರಲ್ಲೂ ಕೂಡ ಮೈ HighCourt ಪೀಠ ಇನ್ನು mangaluru ಲ್ಲೇ ಆಗಬೇಕು ಅಂತ ಹೇಳೋದು ಎಲ್ಲರಲ್ಲೂ ಬಂದಿದೆ.
ಹೌದು ಹೌದೌದು, ನಾನು ವಿಧಾನಸಭಾ ಕಲಾಪದಲ್ಲಿ ನೋಡುವಾಗಲೂ mangaluru ಇನ ಪೀಠದ ಬಗ್ಗೆ ಮಾತಾಡ್ತಾ ಇದ್ರು, ಅಂದರೆ ಎಲ್ಲರೂ ಮಾತಾಡ್ತಾ ಇದ್ದಾರೆ ಶಾಸಕರು.
ಸೊ ಆದ ಕಾರಣ ಹಾಂ ಪೀಠ ಬಂದಿದೆ. ಎಮ್ ಎಲ್ ಸಿ ಅವರು ಪ ನಮ್ಮ ಎಲ್ಲ, ಆದ ಕಾರಣ ಮಾತು ಮಾತು ಮಾತಾಡೋ ಕಾರಣ ಇನ್ನು ಸರ್ಕಾರ ಮನಸ್ಸು ಮಾಡಬೇಕಷ್ಟೇ.
ಹೌದು
ಈಗ ನಾವು ಸಚಿವ ಸಂಪುಟದಲ್ಲಿ ಇರುವಾಗ ಅದನ್ನು ಮನಸ್ಸು ಮಾಡಿ ನಮಗೊಂದು ಅದನ್ನು ಅನುಭವ ಕೊಡಬೇಕು ಎಂಬುದು ನಮ್ಮದು ಆಗ್ರಹ ಇದೆ.
ಹೌದು. ನೊರನ್ ಅವರು ಏನು ಹೇಳ್ತೀರಿ ಸರ್ ಕಾರ್ಯಕ್ರಮ ಮುಗಿಸೋ ಮೊದಲು?
ನಾನು ಮುಖ್ಯಮಂತ್ರಿ ಹತ್ರ ಸಿಗುವಾಗ ನಾನು ಹೇಳಿದ್ದೇನೆ, ಸರ್ ಐದು ಗ್ಯಾರಂಟಿಗಳಂತ ಕೊಟ್ಟಿದ್ದೀರಾ, ಇನ್ನೊಂದು ಗ್ಯಾರಂಟಿಯನ್ನು ಎಕ್ಸ್ಟ್ರಾ ಮಾಡಿದ್ದಾರೆ ಆರು, ಈಗ ಏಳನೇ ಗ್ಯಾರಂಟಿ ನಮ್ಮ ಕರಾವಳಿ ಭಾಗಕ್ಕೆ ನ್ಯಾಯ ತ್ವರಿತದಲ್ಲಿ ಆಗುವಂಥ ಈ ಸಂಚಾರಿ ಪೀಠದ ಒಂದು ಗ್ಯಾರಂಟಿ ಕೊಡಿ ಅಂತೇಳಿ ಕೇಳಿದ್ದೇನೆ.
ಹಾಂ, ಹ್ಞೂ, ಸರಿ, ಹಾಂ, ಸರಿ, ಹಾಂ, ಸರಿ, ಹ್ಞೂ
ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದೇನೆ. ಅದಕ್ಕೆ ಅವರು ಸ್ಮೈಲ್ ಮಾಡಿದರು, ಆಯಿತು ನೋಡುವ ಅಂತ ಹೇಳಿದರು.
ಹ್ಞೂ, ಸರಿ ಸರಿ,
ಈಗ ಈ ಮುಂದಿನ ಬಜೆಟ್ನಲ್ಲಿ ಈ ಪಿ ಕರಾವಳಿಯಲ್ಲಿ ನಮ್ಮ ಈ ಪೀಠ ಸ್ಥಾಪನೆಗೆ ಒಂದು ಫಂಡ್ಸ್ ಇಡಬೇಕು.
ಹ್ಞೂ ಸ ಹಾಂ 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 ಸರಿ ಸರಿ
ಈಗ ಸದ್ಯಕ್ಕೆ ಬಜೆಟ್ನಲ್ಲಿ ಇಡಬೇಕು ಒಂದು.
ಹ್ಞೂ
ಎರಡನೇದಾಗಿ ನಾನು ಜನರ ಬಳಿ ನಮ್ಮ ತಮ್ಮ ಹತ್ರ ವೀಕ್ಷಕರ ಹತ್ರ ಕೇಳ್ಕೊಳ್ತಾ ಇದ್ದೇನೆ, ದಯಮಾಡಿ ಇದನ್ನು ಎಲ್ಲರ ಹತ್ರ ಹೇಳಿ, ಈ ವಿಚಾರವನ್ನು ಹೇಳಿ, ಈ ಜನಾಂದೋಲನ ಆಗುವಾಗೆ ತಾವು ಕೂಡ ಈ ಮುಖಂಡತ್ವವನ್ನು ತಗೊಂಡು ತಮ್ಮ ತಮ್ಮ ಏರಿಯಾದಲ್ಲಿ ಅಂಥ ಒಂದು ಚಳುವಳಿಗೆ ಒಂದು ಭಾಳ ಒಂದು ವೇಗ ಬರುವಂತೆ ಮತ್ತು ಈ ಬಗ್ಗೆ ಚರ್ಚೆಗಳು ಆಗುವಂತೆ ಮತ್ತು ಇದಕ್ಕೆ ಏನಾದರೂ ಅಗತ್ಯವಾದ ಪೂರಕವಾದ ವಿಚಾರಗಳು ಬೇಕಾದಲ್ಲಿ ಅದನ್ನೆಲ್ಲ ಸೇರಿಸಿ ಕ್ರೋಢೀಕರಿಸಿ ಏನೊಂದು ವ್ಯವಸ್ಥೆ ಮಾಡುವ ಹಾಗೆ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಹ್ಞೂ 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 ಸರಿ ಹ್ಞೂ ಹ್ಞೂ
ಯಾಕೆಂದರೆ ತಮ್ಮ ತಾವು ಮುಂದೆ ಹೋದಲ್ಲಿ ಮಾತ್ರ ನಮಗೆ ಆನೆ ಬಲ ಬಂದಾಗೆ ಆಗ್ತದೆ.
ಸರಿ, ಖಂಡಿತ ಖಂಡಿತ.
ನಾವು ಖಾಲಿ ಮುಂದೆ ಹೋಗುವವರು ಒಂದು ಒಂದು ದಾರಿ ತೋರಿಸಲಿಕ್ಕೆ ಒಂದು ಬೆಳಕನ್ನು ಟಾರ್ಚನ್ನು ಹಾಕುವವರು ಮಾತ್ರ.
ಹೌದು ಹೌದು ಹೌದು.
ಆದರೆ ಜನರು ತಾವು ವೀಕ್ಷಕರು, ತಾವು ಮುಖಂಡರು, ತಾವು ಎಲ್ಲರೂ ಸೇರಿಕೊಂಡು ಇದೊಂದು ಯಶಸ್ವಿಯಾಗಿ ಚಳುವಳಿ ಮಾಡಬೇಕು ಮತ್ತು HighCourt ಪೀಠ ಸ್ಥಾಪನೆ ಆಗುವಾಗೆ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ಕಳಕಳಿಯಿಂದ ತಮ್ಮ ಹತ್ರ ವಿನಂತಿಸ್ತೇನೆ.
ಭಾಳ ಒಳ್ಳೆಯ ವಿಚಾರ, ಕರಾವಳಿಯಲ್ಲಿ HighCourt ಪೀಠ ಸ್ಥಾಪನೆ ಒಳ್ಳೆಯ ವಿಚಾರದಲ್ಲೇ ನೀವು ಕಳೆದ ಹನ್ನೊಂದು ವರ್ಷಕ್ಕಿಂತ ಹೆಚ್ಚು ಕಾಲದಿಂದ ಈ ಒಂದು ಹೋರಾಟವನ್ನು ನಡೆಸಿಕೊಂಡು ಬಂದಿದ್ದೀರಿ. ಮಾನ್ಯ ಐವನ್ ಡಿಸೋಜ ಅವರು ಅವರ ತಮ್ಮ ಕಳಕಳಿಯನ್ನು ಮತ್ತು ಅವರ ಪ್ರಯತ್ನವನ್ನು ಹೇಳಿದ್ದಾರೆ. ನಾವು ನಿರೀಕ್ಷೆಯಲ್ಲಿ ಇರೋಣ HighCourt ಪೀಠ ಸ್ಥಾಪನೆ mangaluru ಇನಲ್ಲಿ ಆಗ್ತದೆ ಎನ್ನುವ ಹಾಗೆ. ಹಾಗೆ ಎಚ್ ವಿ ರಾಘವೇಂದ್ರ ಅವರೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಜೊತೆ ನಿಮ್ಮ ಅಭಿಪ್ರಾಯಗಳನ್ನು, ನಮ್ಮ ನಿಮ್ಮ ಹೋರಾಟದ ರೂಪುರೇಷೆಗಳನ್ನು ಹಂಚಿಕೊಂಡಿದ್ದೀರಿ. ನಿಮಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ಎಂ ಪಿ ನೊರೋನಾ ಅವರು ಭಾಳಷ್ಟು ವಿಚಾರಗಳನ್ನು ಹೇಳಿದ್ದೀರಿ ಸರ್, ಮಾಹಿತಿಗಳನ್ನು ಭಾಳಷ್ಟು ಹೇಳಿದ್ದೀರಿ. ಜನರು ಎಲ್ಲ ಕರಾವಳಿ ಪ್ರದೇಶದ ಬಹುತೇಕ ಎಲ್ಲ ನೀವು ಹೇಳಿದಾಗೆ ಎಲ್ಲ ಜಿಲ್ಲೆಯ ವೀಕ್ಷಕರು ನೋಡ್ತಾ ಇದ್ದಾರೆ, ನಿಮ್ಮ ಹೋರಾಟದ ಜೊತೆ ಅವರು ಇರ್ತಾರೆ. ನೀವು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಜೊತೆ ಮಾತುಕತೆ ನಡೆಸೋದಕ್ಕಾಗಿ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದ.